ಈಗ ಮತ್ತೊಂದು ಹೊಸ ಸ್ಕ್ಯಾಮ್ ಬಂದಿದೆ. ಸ್ಕ್ಯಾಮ್ ಅಂದರೆ ಜನರಿಗೆ ಗೊತ್ತಿಲ್ಲದಂತೆ ಅವರ ದುಡ್ಡನ್ನು ದೋಚುವುದು. ಇದು 18 ವಯಸ್ಸಾದ ಹುಡುಗರಿಂದ 30 ವರ್ಷದ ಹುಡುಗರನ್ನೇ ಟಾರ್ಗೆಟ್ ಮಾಡಿರುವ ಒಂದು ಗ್ಯಾಂಗ್. ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಮಗೇನೈತಿ ನಾನು ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ. ತಾವಂತಿ ತಿಳ್ಕೊಳ್ಬೇಕನ್ನೋ ಅಪೇಕ್ಷೆ ಇದ್ದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ಪ್ರತಿಯೊಂದು ಫೋಟೋಗಳನ್ನು ನೋಡ್ರಿ. ಆ ಫೋಟೋಗಳ ಕೆಳಗಡೆ ಏನು ಬರೆದಿದ್ದಾರೆ ಅನ್ನೋದನ್ನು ಗಮನಿಸ್ರಿ. ಏನು ಬರೆದಿದ್ದಾರೆ ಅಂದರೆ, ಇವತ್ತು ನಮ್ಮ ಮನೆಗೆ ಊಟಕ್ಕೆ ಬರ್ತೀರಾ ಅಂತ ಕಾಮೆಂಟ್ ಮಾಡಿ. ಅಂದರೆ ಊಟಕ್ಕೆ ಅವ್ರ ಮನೆಗೆ ಬರ್ಬೇಕಾದ್ರೆ ಕಾಮೆಂಟ್ ಮಾಡಬೇಕಂತ. ಈಚೆ ಕಡೆ ಏನು ಬರ್ದಾರೆ, ವಯಸ್ಸು 28, ಮದುವೆಯಾಗಿ ಡೈವರ್ಸ್ ಆಗಿದೆ, ಮಕ್ಕಳಿಲ್ಲ, ಎರಡನೇ ಸಂಬಂಧ ನೋಡುತ್ತಿದ್ದೇನೆ. ನೋಡಿರಿ, ಯಾವ ಹೆಣ್ಣು ಮಕ್ಕಳು ಈ ರೀತಿ ಏನೈತಿ ಹಾಕ್ತಾ ಇರಂಗಿಲ್ಲ. ನನಗೇನೈತಿ ಮದುವೆ ಆಗಿದೆ, ಡೈವರ್ಸ್ ಆಗಿದೆ, ಎರಡನೇ ಸಂಬಂಧ ಅಂದ್ರೆ ಯಾವ ಹೆಣ್ಮಕ್ಳು ತಮ್ಮ ಮರ್ಯಾದೆಯನ್ನು ಕಳ್ಕೊಳ್ತಿರಂಗಿಲ್ಲ. ಇಲ್ಲೇನು ಬರೆದಿದ್ದಾರೆ ನೋಡ್ರಿ, ನನಗೆ ಡೈವರ್ಸ್ ಆಗಿದೆ, 2 ವರ್ಷ ಆಗಿದೆ, ಒಂದು ಗಂಡು ಮಗು ಇದೆ, ಎರಡನೇ ಸಂಬಂಧ ಬೇಕು, ವಯಸ್ಸು 31. ಈ ಫೋಟೋಕ್ಕೆ ಈ ಬರ್ದಿರ್ತಾರಲ್ಲ, ಇದಕ್ಕೆ ಸಂಬಂಧ ಇರೋದಿಲ್ಲ. ಪ್ರತಿಯೊಂದು ಅಲ್ಲಿ ಬರ್ದಂತ ಹೋದ್ರೆ ನೀವು, ಯಾಕಂದ್ರೆ ಇವನ್ನ ಎಲ್ಲ ಫೇಸ್ಬುಕ್ನಲ್ಲಿ ಇರ್ತಕ್ಕಂಥವನ್ನ ನಾನು ಸ್ಕ್ರೀನ್ ಚಾಟ್ ಹೊಡೆದು ಇದಕ್ಕೆ ಹಾಕಿದ್ದೀನಿ. ನನ್ನ ನಂಬರ್ ಬೇಕಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿರಿ, ಪ್ರತಿಯೊಂದು ತಾವು ಗಮನಿಸ್ರಿ. ನೀವೇನಂತ ನಿಮ್ಮ ನಂಬರ್ ಏನಂತ ಅವ್ರಿಗೆ ಕೊಡಲಿ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಅವ್ರು ಏನೈತಿ ಈ ರೀತಿ ಹಾಕಿರ್ತಾರೆ. ನೀವು ಇಂಥ ಫೋಟೋಗಳನ್ನು ನೋಡಿದ ತಕ್ಷಣ ಪಟ್ನ ನಿಮ್ಮ ನಂಬರ್ನ ಹಾಕ್ತಾರೆ. ಅದಕ್ಕೇನೈತಿ call me, I love you ನೋಡ್ಬೇಕು. ಅದನ್ನು ಥರ ಥರ ಥರನಾದ ಮೆಸೇಜ್ಗಳು ಬರ್ತಿರ್ತವೆ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಯಾವ ಹೆಣ್ಣು ಮಕ್ಕಳು ತಮ್ಮ ಮರ್ಯಾದೆ ಕಳ್ಕೊಳ್ಳೋಂಥ ವಿಷಯವನ್ನು ಫೇಸ್ಬುಕ್ಕಿಗೆ ಹಾಕೋದಿಲ್ಲ. ನೋಡ್ರಿ, ನನಗೆ ಮದುವೆ ಆಗಿಲ್ಲ, ಗಂಡ ಬಿಟ್ಟಾನ, ಡ್ರೈವರ್ಸ್ ಆಗೈತಿ, ಲವ್ ಮಾಡ್ತಾರೇನೋ, ಯಾವ ಹೆಣ್ಣು ಮಕ್ಕಳು ಈ ರೀತಿ ಹಾಕ್ತಾರೆ. ಎಲ್ಲಿದೋ ಒಂದು ಫೋಟೋ ತೊಗೊಂಬಂದು ಅದಕ್ಕೆ ಆ ರೀತಿ ಬರೋದು ನಿಮ್ಮನ್ನು ಮರಳು ಮಾಡುವ ಒಂದು ಸ್ಕ್ಯಾಮ್ ಇದು. ಯಾಕಂದರೆ ನೀವು ಹೇಗಾದರೂ ಮಾಡಿ ಅಂತ ಅವ್ರಿಗೆ ನಂಬರ್ ಕೊಡ್ತಾರೆ, ಮೆಸೇಜ್ ಮಾಡ್ತಾರೆ, ಏನಾದರೂ ಮಾಡಿ ಲಿಂಕ್ ಬೆಳೆಸ್ಕೊಳ್ಳೋಕೆ ನೀವು ಪ್ರಯತ್ನ ಮಾಡ್ತಾರೆ ಅನ್ನುವ ಒಂದು ಉದ್ದೇಶದಿಂದ ಒಂದಿಷ್ಟು ಗ್ಯಾಂಗ್ಗಳು ಈ ಕೆಲಸವನ್ನು ಮಾಡ್ತಾ ಇರ್ತವೆ. ನೋಡಬೇಕು, ಒಂದು ಒಳ್ಳೆಯ ಪೋಸ್ಟ್ ಹಾಕಿರ್ತಾರೆ ಫೇಸ್ಬುಕ್ಕಲ್ಲಿ, ಅದನ್ನು ಓದ್ತಾರ, ನೋಡ್ತಾರ, ಅಥವಾ ಕೇಳೋದ್ರ ಕೇಳ್ತಾರೆ. ಕೇಳಿ ಅದಕ್ಕೆ ಲೈಕ್ ಕೊಡ್ಬೇಕಂದ್ರೆ ಕೈ ಪಾರ್ಸಿ ಹೊಡೆದಂಗೆ ಆಗಿಬಿಡ್ತೈತೆ, ಲೈಕಿಗೆ ಹೋಗಿ ಬರೋಂಗಿಲ್ಲ. ಆದ್ರೆ ಇಂಥ ಫೋಟೋಗಳು ನೋಡಿದ ತಕ್ಷಣ ಅವ್ರು ಲೈಕ್ ಕೇಳೋ ಇರಂಗಿಲ್ಲ, ಪಟ್ನ ಲೈಕ್ ಮಾಡೇ ಬಿಟ್ಟಿರ್ತಾರೆ. ಮತ್ತು ಯಾರಿಗೆ ಏನೋ ಕಳಿಸ್ಬೇಕಂತಂದ್ರೆ ಪಟ್ನ ಕಳಿಸಿಬಿಟ್ಟಿರ್ತಾರೆ. ಯಾಕಂದ್ರೆ ಆ ವಯಸ್ಸು ಆ ಮನಸ್ಸು ಹಂಗೆ ನಿಮ್ಗೆ ಮಾಡಿಸ್ತಿರ್ತೈತಿ. ಅದು ನಿಮ್ಮ ತಪ್ಪಲ್ಲ, ವಯಸ್ಸಿನ ತಪ್ಪು. ಅದಕ್ಕೆ ಈ ತಪ್ಪು ನಿಮ್ಮನ್ನು ಸರ್ವನಾಶಕ್ಕೆ ಕಾರಣ ಆಗಬಾರ್ದು. ಕಾರಣ ಇಷ್ಟೇ, ಯಾಕಂತ ಕೇಳ್ರಿ, ಒಂದು ಸಲ ನಿಮ್ಮ ನಂಬರ್ ಅವ್ರ ಕಡೆ ಹೋಯಿತು ಅಂತಂದ್ರೆ, ನೀವು ಅವ್ರ ಜೊತೆ ಇಂಥ ಸಂಪರ್ಕ ಐತಿ ಉಳಿಸ್ಕೊಂಡ್ರಿ ಅಂತಂದ್ರೆ ಅವ್ರು ಏನು ಮಾಡ್ತಾರೆ, ನಿಮ್ಮ ನಂಬರನ್ನು ಫಾಲೋ ಮಾಡಿ ನಿಮ್ಮ ನಂಬರ್ಗೆ ಏನಾದ್ರು ಅಕೌಂಟು ಅಂದರೆ ಬ್ಯಾಂಕ್ ಪಾಸ್ಬುಕ್ ಅಕೌಂಟ್ ಏನಾರು ಇತ್ತು ಅಂತಂದ್ರೆ ಅದರಲ್ಲಿ ಇರ್ತಕ್ಕಂಥ ದುಡ್ಡನ್ನು ಏನೈತಿ ಸಂಪೂರ್ಣವಾಗಿ ಖಾಲಿ ಮಾಡುವಂಥ ಒಂದು ವ್ಯವಸ್ಥೆ ಏನೈತಿ ಈ ಸ್ಕ್ಯಾಮ್ದು ಐತಿ. ಅದಕ್ಕೆ ದಯವಿಟ್ಟು ಪ್ರತಿಯೊಬ್ಬರು ಇಂತಹ ವೀಡಿಯೋಗಳು ಬಂದಗಳನ್ನ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಈ ರೀತಿಯನ್ನು ನೀವು ಮಾಡಿದ್ದೇ ಕರೆ ಆತಂತಂದ್ರೆ ನಿಮ್ಮ ಅಕೌಂಟ್ನಲ್ಲಿ ಇರ್ತಕ್ಕಂಥ ರೊಕ್ಕ ಗ್ಯಾರಂಟಿ ಹೋಕೈತಿ. ಯಾಕಂದ್ರೆ ಇದು ನಿಜವಾದ ಫೋಟೋಗಳಲ್ಲ, ಅವ್ರು ಬರೆದಿದ್ದು ಅಂತಲ್ಲ. ಯಾವ ಹೆಣ್ಣು ಮಕ್ಕಳು ತಮ್ಮ ಮರ್ಯಾದೆಯನ್ನು ಕಳ್ಕೊಳ್ಳೋಕೆ ಈ ರೀತಿ ಹಾಕೋದಿಲ್ಲ. ದಯವಿಟ್ಟು ಫೇಸ್ಬುಕ್ ನೋಡ್ತಕ್ಕಂಥವ್ರು ತಾವು ಗಮನಿಸಬೇಕು. ನಿಮ್ಮ ಅಕೌಂಟ್ ಏನೈತಿ ಹಣ ಖಾಲಿ ಆದರೂ ಪರವಾಗಿಲ್ಲ, ಇಷ್ಟೇ ಅಲ್ಲ, ಇನ್ನೂ ಬೇರೆ ಥರ ಇದರಲ್ಲಿ ಸ್ಕ್ಯಾಮ್ ಇದೆ. ಯಾಕಂತಂದ್ರೆ ನೀವು ಒಂದು ಸಲ ಅವ್ರ ಕಡೆ ಕಾಲ್ ಮಾಡಿದ್ರಿ ಅಂತಂದ್ರೆ ಅವರು ರಿಸೀವ್ ಮಾಡಿ ನಿಮ್ಮ ಜೊತೆ ಮಾತಾಡಿದ್ರೆ ತಿಟ್ಕೊಳ್ರಿ. ಆ ಮಾತಾಡಿದವ್ರ ವ್ಯಕ್ತಿಗಳೇ ಬೇರೆ ಇರ್ತಾರೆ. ಆ ಹೆಣ್ಮಕ್ಳು ಎಂಥವ್ರು ಇರ್ತಾರಂತಂದ್ರೆ ನಿಮ್ಮನ್ನು ಮಾತಾಡಿ ವಿಡಿಯೋ ಕಾಲ್ ಮಾಡಿ ಅದರಲ್ಲಿ ಅಳವಡಿಸ್ಕೊಂಡು ಹಿಕ್ಕಟ್ಟಿನಂತೆ ನನಗೆ ಹಾಗೆ ಮಾಡಿದಾನ ಹೀಗೆ ಮಾಡಿದಾನ ಅಂಥೇಳಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡುವಂಥ ಭಯವನ್ನು ಹುಟ್ಟಿಸಿ ರೊಕ್ಕ ಕೇಳುವ ಒಂದು ಸಂಚು ಮಾಡುವಂಥ ಸ್ಕ್ಯಾಮೇ ಇದು. ಅದಕ್ಕೆ ದಯವಿಟ್ಟು ಏನೈತಿ ನೋಡಿರಿ, ಅವ್ರು ಹೇಳ್ತಾರೆ, ಬರ್ದಿರ್ತಾರೆ ನೋಡು, ನಾನು ಕಪ್ಪಾಗಿದ್ದೀನಿ ಅಂತ ಯಾರೂ ಲವ್ ಮಾಡಿಲ್ಲ, ಸಿಂಗಲ್ ಆಗಿದ್ದೀನಿ, ಫಾಲೋ ಮಾಡಿದ್ರೆ ನಂಬರ್ ಕೊಡ್ತೀನಿ ನೋಡಿರಿ. ಅವ್ರನ್ನ ಫಾಲೋ ಮಾಡ್ಬೇಕಂತ ನಿನಗೆ ನಂಬರ್ ಕೊಡ್ತಾ. ಆಕೆ ನಂಬರ್ ತೊಗೊಂಡೇನು ಉಪ್ಪು ಹಚ್ಚಿ ನಕ್ಕುದೈತೆ, ಡ್ರೈವರ್ಸ್ ಆಗಿರ್ತೈತೆ ಅಂತ, 2 ವರ್ಷ ಆಗೈತೆ ಅಂತ, ಮಕ್ಕಳಿಲ್ಲ ಅಂತ. ಅದಕ್ಕೆ ನೀನೈತಿ ನೀವು ನನಗೆ ಫಾಲೋ ಮಾಡಿರಿ, ನಿಮ್ಮ ನಂಬರ್ ಕೊಡ್ತೀನಿ. ನಮ್ಮ ಮನೆಗೆ ಊಟಕ್ಕೆ ಬರ್ತಾರೇನಂತ, ಅವ್ರ ಮನೆ ಎಲ್ಲೋ, ಆಕಿ ಎಲ್ಲೋ, ಆಕಿ ಯಾರೋ, ಇವ್ರನ್ನ ಊಟಕ್ಕೆ ಯಾಕೆ ಕರಿತಿದ್ದಾಳೆ ಫೇಸ್ಬುಕ್ನಲ್ಲಿ ಅಂದ್ರೆ ಈ ಯಂಗ್ ಮ್ಯಾನ್ಗಳು ಅನ್ನೋಂಥವ್ರು ಏನಿರ್ತಾರಲ್ಲ, ತಾವು ಪ್ರತಿಯೊಬ್ಬರು ಏನು ಮಾಡ್ತಾರಂತಂದ್ರೆ ಇಂಥ ಸ್ಕ್ಯಾಮಿಗೆ ಬಲಿಯಾಗುವಂಥದ್ದು ಇರ್ತೈತಿ. ದಯವಿಟ್ಟು ಏನೈತಿ ತಮ್ಮಲ್ಲಿ ವಿನಂತಿ, ಮತ್ತೊಂದು ಸಲ ವಿನಂತಿ ಮಾಡ್ಕೋತೀನಿ, ಇಂಥವು ಏನಾದರೂ ಇದ್ದಂತಂದ್ರೆ ಅವ್ನ ತಲೆಯಲ್ಲಿ ಹಾಕೊಳ್ಳದೆ ಅಲ್ಲಿದಲ್ಲೇ ಬಿಟ್ಟರೆ ಸರಿ, ಇಲ್ಲ ಅಂತಂದ್ರೆ ನಿಮ್ಮ ಸರ್ವನಾಶಕ್ಕೆ ನೀವೇ ಕಾರಣ ಆಗ್ತಾರೆ ಅಂತ ಹೇಳ್ತಾ ಈ ಸ್ಕ್ಯಾಮ್ ವಿಚಾರಣೆಗೆ ಅಂತ ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಇನ್ನು ಕೊನೆಯದಾಗಿ ತಮ್ಮಲ್ಲಿ ಹೇಳಬೇಕಂದ್ರೆ, ನಾನು ಹೇಳಿರುವ ಮಾತು ನಿಮಗೆ ಸರಿ ಅನಿಸಿದರೆ ಮಾತ್ರ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಬಂಧು ಬಾಂಧವರಿಗೆ ಕಳಿಸ್ರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.